Karnataka ದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಒಂದು ವಿಶೇಷವಾದ ಒಂದು ಅದ್ಭುತವಾದ ವಿಷಯ ತಂದಿದ್ದೀನಿ. ಏನಪ್ಪ ಅಂತಂದರೆ, ಈ ಅಡಿಕೆ ಗಿಡಗಳಲ್ಲಿ ಒಂದು ಸಣ್ಣ ವಯಸ್ಸಲ್ಲಿ ಸಿಕ್ಕಾಪಟ್ಟೆ ಬ್ಲ್ಯಾಕೇಜ್ ಆಗಿ ಬೆಳೀತಾ ಇಲ್ಲದೇ ಇರುವಂತಹ, ಸರಿಯಾಗಿ ಬೆಳೀದೇ ಇರುವಂತಹ ಒಂದು ಅಡಿಕೆ ತೋಟದಲ್ಲಿ ಒಂದು ಅದ್ಭುತವಾದ ರಿಸಲ್ಟು ನಮಗೆ ಕೂಡ ನಂಬಕ್ಕಾಗ್ತಾ ಇಲ್ಲ. ಯಾಕೆಂತಂದರೆ ಒಂದು 1.5 ತಿಂಗಳಲ್ಲಿ, 1.5 1.75 ತಿಂಗಳಲ್ಲಿ ನಾಲ್ಕು ನಾಲ್ಕು ಅದ್ಭುತವಾದ ಎಲೆಗಳು ನಿಮ್ಮ ಅಡಿಕೆ ಒಂದು ಸಸಿಗಳಲ್ಲಿ, 2 ವರ್ಷದ ಸಸಿ ಸರಿಯಾಗಿ ಬರದೇ ಇರುವಂಥದ್ದು ಅದ್ಭುತವಾಗಿ ಬಂದಿರುವಂಥದ್ದು ಆ ವಿಡಿಯೋ ಹಾಕ್ತಾ ಇದ್ದೀನಿ. ಏನು ವಿಶೇಷ ಅಂತಂದರೆ, ನಮ್ಮ ದಕ್ಷಿಣ ಕನ್ನಡದ ಸಿದ್ದಾಪುರದ ಭಾಗದಲ್ಲಿ ಅಂಪಾರು ಗ್ರಾಮ ಅಂತ ಅನ್ಸುತ್ತೆ, ಅಲ್ಲಿ ಒಬ್ಬ ನಾಗಪಾತ್ರಿಗಳವರು, ಅವರ ಒಂದು ತೋಟಕ್ಕೆ ನಾವೊಂದು ಈ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟಿರುವಂಥದ್ದು ಅದ್ಭುತವಾದ ರಿಸಲ್ಟು, ನಂಬಲಿಕ್ಕೆ ಅಸಾಧ್ಯವಾಗಿದೆ. ಅವರ ಸ್ಟೇಟ್ಮೆಂಟ್ ಕೇಳ್ಕೊಳ್ಳಿ. ಈಗ ಆ ವಿಡಿಯೋ ಹಾಕ್ತೀನಿ, ದಯವಿಟ್ಟು ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾಕೆಂದರೆ ನಮ್ಮ ಸ್ವದೇಶಿ ಗೊಬ್ಬರ, ಹಾಗಾಗಿ ನಮ್ಮ ಸ್ವದೇಶಿಯ ನಮ್ಮ ದೇಶದವರಿಗೆ, ನಮ್ಮ ರೈತರಿಗೆ ಒಂದು ಒಳ್ಳೆಯ ವಿಷಯ ಮುಟ್ಲಿ ಅಂತ ಹೇಳ್ತಾ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. Thank you very much.
ಎಲ್ಲ ರೈತ ಬಂದವರು ನಮಸ್ಕಾರ ಸರ್. ಇದು ಯಾವ ಊರು ಸರ್?
ಇದು ಕುಂದಾಪುರ ತಾಲೂಕು ಅಂಪಾರು ಗ್ರಾಮ.
ಹಾಂ, ಹಂಪಲು ಗ್ರಾಮ.
ಅಂಪಾರು ಗ್ರಾಮದಲ್ಲಿ ಜಿಗಾರಿ ಅನ್ನೋ ಜಾಗದಲ್ಲಿ ಇದ್ದೇವೆ.
ಇಲ್ಲಿ ಹಾಂ ಎಸ್, ಇಲ್ಲಿ ಒಬ್ಬರು ರೈತರ ತೋಟಕ್ಕೆ ಬಂದಿದ್ದೀವಿ ಸರ್. ನಿಮ್ಮ ವೃತ್ತಿ ಸರ್?
ನಾವು ಪುರೋಹಿತ ಮತ್ತು ನಾಗಪಾತ್ರಿಗಳು.
ಹಾಂ, ಸೂಪರ್ ಸರ್. ಅವ್ರ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಸರ್? ನಿಮ್ಮ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಸರ್?
ಇಲ್ಲಿ ನಮಗಂದರೆ ರೋಗದ ಈ ಕೃಷಿ ಸ್ವಲ್ಪ ಅನುಭವ ಕಡಿಮೆ, ಆದರೆ ನಾವು ಹಿಂದಿನ ಕೃಷಿ ಮಾಡ್ಕೊಂಡು ಬಂದವರೇ.
ಹಾಂ ಸರ್,
ಆದರೆ ಈಗ ನೀವು ಬಂದ ಮೇಲೆ ನಮಗೆ ಒಂದು ಅನುಭವಕ್ಕೆ ಬಂತು. ಈ ಸುಳಿ ಎಲ್ಲ ಸಣ್ಣಕ್ಕಾಗ್ತಿದೆ, ಕೆಲವೊಂದು ಗಿಡ ಎಲ್ಲ ಸತ್ತು ಹೋಗಿದೆ ಇವಾಗ ಆಲ್ರೆಡಿ.
ಹಾಂ ಸರ್,
ಅದು ಮತ್ತು ಸುಳಿ ಯಾವ ರೀತಿ ಪ್ರಮಾಣ ಬರಬೇಕು ಆ ರೀತಿ ಪ್ರಮಾಣ ಬರ್ತಾ ಇಲ್ಲ. ಯಾಕಂದರೆ ಅದು ನೀವೇ ನಮಗೆ ಖುದ್ದಾಗಿ ತೋರಿಸಿದ್ರಿ ಇವಾಗ, ಅದು ನಮಗೂ ಅದು ಹೌದಂತ ಅನಿಸ್ತದೆ.
ಹಾಂ ಸರ್. ಎಸ್, ಈಗ ಏನಂದರೆ ಗಿಡಗಳು ತುಂಬ ಮಾದರಿ ತೋಟಗಳಾಗಿ ಬೆಳೆಸ್ತದೆ, ತುಂಬ ಚೆನ್ನಾಗಿದೆ ತೋಟದಲ್ಲಿ. ಏನಂದರೆ ಪೋಷಕಾಂಶ ಹೀರಿಕೆ ಕಮ್ಮಿ ಆಗಿರೋದ್ರಿಂದ ಗಿಡಗಳು ಸಣ್ಣ ಏಜಿನಲ್ಲೇ ರೋಗಗಳು ಸ್ಟಾರ್ಟ್ ಆಗಿದೆ. ಜಸ್ಟ್ ನೋಡ್ಬೋದು ಇಲ್ಲಿ ಸಣ್ಣ ವಯಸ್ಸಿನ ಗಿಡ ಇನ್ನೂ ಸಣ್ಣ ಈ ಸ್ಟೇಜಿನಲ್ಲೇ ಎಲೆಗಳಲ್ಲಿ ರೋಗ, ಬೆಂಕಿ ರೋಗ ಅಂತೀವಿ ನೋಡಿ, ನೋಡ್ಬೋದು. ಈ ಗರಿ ಆದಮೇಲೆ ನೆಕ್ಸ್ಟ್ ಅದ್ರ ಮೇಲೆ, ಅದ್ರ ಮೇಲ್ಗಡೆ ಇನ್ನೂ ಮೇಲೆ ಬಂದು ಇದು ಸ್ಟೇಟ್ ನೋಡಿ ಇಲ್ಲಿ ಕಾಣಿಸ್ತಿಲ್ಲ, ಮೇಲ್ಗಡೆ ಬಂತು. ನೆಕ್ಸ್ಟ್ ಬರ್ತಾ ಸುಳಿಗೆ ಅಟ್ಯಾಕ್ ಆಗ್ತಾನೇ ಇರುತ್ತೆ, ಗಿಡ ಬೆಳವಣಿಗೆನೇ ಆಗೋದಿಲ್ಲ. ಈ ರೀತಿ ಆಗೋದ್ರಿಂದ ಗಿಡಗಳು ಸಂಪೂರ್ಣ ನಾಶವಾಗುತ್ತೆ. ಇದನ್ನು ಒಳ್ಳೆ ರೀತಿಯ ಮಾಹಿತಿ, ಒಂದು ಒಳ್ಳೆ ರೀತಿಯಲ್ಲಿ ಗೊಬ್ಬರ ಕೊಡೋದ್ರಿಂದ ಒಳ್ಳೆ ಸಕ್ಸಸ್ ಆಗಿ ಚೆನ್ನಾಗಿ ಬರುತ್ತೆ ಗಿಡಗಳಂತ ಹೇಳ್ಬೋದು.
ಇದು ಸರ್, ಇದು ಅದು ತುಂಬ ಇದು ಸುಳಿ ಎಲ್ಲ ಹೋಗಿಬಿಟ್ಟಿದೆ.
ಇಲ್ಲೊಂದು ಗಿಡ ನೋಡ್ಬೋದು, ಹೇಳಿ ಸರ್. ಹಾಂ,
ನೋಡಿ, ಈಗ ಸಣ್ಣ ಸುಳಿ ಬಂದಿದೆ.
ಹಾಂ ನೋಡಿ ಸರ್, ಬೆಳವಣಿಗೆ ಆಗಲ್ಲ.
ಅದೇನು ಬೆಳವಣಿಗೆ ಆಗಬೇಕು, ಬೆಳವಣಿಗೆ ಆಗಲಿಲ್ಲ.
ಗಿಡ ನೋಡಿದ್ರೆ ಹೆಚ್ಚು ಕಮ್ಮಿ 3ರಿಂದ 4 ಅಡಿ ಇದೆ, ಹೌದಲ್ವಾ?
ಹೌದು ಹೌದು.
ಕೆಳಗೆ ಒಂದು ಗರಿ ದೊಡ್ಡದಾಗಿದೆ, ಅಲ್ಲಿ ನೋಡಿ ಇನ್ನೊಂಚೂರು.
ಇದೀಗ 2 ವರ್ಷದ, ನಾಳೆ ಜೂನ್ ತಿಂಗಳು ಬಂದರೆ 2 ವರ್ಷ ಆಗುತ್ತೆ.
ಜೂನ್ ಬಂದರೆ 2 ವರ್ಷ, 2 ವರ್ಷ ಗಿಡ ಈ ರೀತಿ ಆಗಿದೆ. ಸಮಸ್ಯೆ ಭಾರಿ ಕಷ್ಟ, ಹೆಚ್ಚು ಕಮ್ಮಿ ಇಲ್ಲ ಅಂತ ತುಂಬಾ ಖರ್ಚಾಗಿರುತ್ತೆ, ಹೌದಲ್ಲ ಸರ್?
ಹೌದೌದು. ನಾವು ಫುಲ್ಲು ಸಾವಯವನೇ ಹಾಕಿದ್ದೇವೆ.
ಹ್ಞೂ
ಇಂಗ್ಲೀಷು ಮೆಣಸನ್ನು ಒಂದು ಸಲ ಒಂದು 200 ಗ್ರಾಮ್ ಆಗುವಷ್ಟು ಒಂದು ಸಲ ಹಾಕಿದ್ದೇವೆ.
ಹಾಂ ಹಾಂ ಕಳೆದ ವರ್ಷ.
ಅದು ಕಳೆದ ವರ್ಷ. ಯಾಕಂದರೆ ಸ್ವಲ್ಪ ಗಿಡ ಇಂಪ್ರೂವ್ಮೆಂಟ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ.
ಹಾಂ ಹಾಂ ಈಗ ನೀವು ಕೊಡ್ತಾರಾ ಸರ್ ಈಗೇನು?
ಈಗ ನಾವು ಏನಿದ್ರು ಅದು ಸಗಣಿ ನಮ್ಮ ಹಟ್ಟಿ ಗೊಬ್ಬರನೇ, ಅದನ್ನೇ ಜೀವಾಮೃತ ಮಾಡಿ ಕೊಡ್ತಾ ಇದ್ದೇವೆ ಈಗ.
ಹಟ್ಟಿ ಗೊಬ್ಬರ, ಜೀವಾಮೃತ.
ಅದು ಶುರು ಮಾಡಿ ಈಗ ಒಂದು 2 ತಿಂಗಳಾಯ್ತು ಅಷ್ಟೇ ಇವಾಗ ಜೀವಾಮೃತ.
ಹಾಂ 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 ಸೂಪರ್,
ಹೌದು. ಮತ್ತು ಒಂದು ಶಿರ್ಸಿಯಿಂದ ಒಬ್ಬರು ಒಂದು ಬಟ್ಟೆ ಒಂದು ಗೊಬ್ಬರ ತರಿಸಿ ಕೊಟ್ಟಿದ್ದಾರೆ.
thank you. ಹಾಂ ಹೇಳಿ ಸರ್. ಹ್ಞೂ
ಅದು ವರ್ಷಕ್ಕೊಂದು ಸಲ ಹಾಕ್ತಾಯಿದ್ದೆ ಅಷ್ಟೇ.
ಹಾಂ ಆಗ್ತಾಯಿದ್ರಿ.
ಹೌದು. ಅದನ್ನು ಬಿಟ್ಟು ಮತ್ತೆ ಬೇರೆ ಏನೂ ಕೊಡಲಿಲ್ಲ ಇದಕ್ಕೆ.
ಹಾಂ ಹಾಂ ಓಕೆ, ಡ್ರಿಪ್ ಸಿಸ್ಟಮೇ.
ಮತ್ತು ಡ್ರಿಪ್ ಸಿಸ್ಟಮಲ್ಲಿ ನೀರು ಕೊಡುವುದು ಅಷ್ಟೇ. ಹೌದು.
ಓಕೆ ಓಕೆ, ನೋಡ್ಬೋದು ಇನ್ನೊಂದು ಮರ ನೋಡ್ಬೋದಲ್ಲ ಸರ್?
ಹಾಂ ನೋಡಿ
ಇನ್ನೊಂದು ಗಿಡ ನೋಡ್ಬೋದು ಸ್ನೇಹಿತರೆ, ನೋಡಿ ಕಾಣಿಸ್ತಾ ಉಂಟಲ್ಲ?
ಅಲ್ಲಿಗೆ. ಹೌದು, ಇಲ್ಲಿ ಇದು ಹಾಗೆ ಸುಳಿ ಎಲ್ಲ ಹೋಗ್ಬಿಟ್ಟಿದೆ.
ಹಾಂ
ಏನು ಸಣ್ಣ ಸುಳಿ ಇದೆ.
ಹ್ಞೂ
ನಿಜವಾಗಿ ದೊಡ್ಡಕ್ಕೆ ಸಾಧಾರಣ 1.5-2 ಫೀಟ್ ಹೈಟ್ ಬರಬೇಕಿತ್ತು ಇದು, ಈ ಸುಳಿ.
ಬರಬೇಕಿತ್ತು. ಹೌದು ಹೌದು ಹೌದು.
ಇದೇನಿಲ್ಲ, ಅಲ್ಲೇ ಮುಲ್ಟಿ ಹೋಗ್ಬಿಟ್ಟಿದೆ.
ಹಾಂ ನೋಡ್ಬೋದಲ್ಲ, ಇನ್ನೂ ಮರಗಳು ತುಂಬಾ ಇದೆ ಇಲ್ಲಿ, ಹೆಚ್ಚು ಕಮ್ಮಿ ತುಂಬಾ ಮರಗಳು, ತುಂಬ ಅಂದರೆ ತುಂಬ.
ಹಾಗೆ ತುಂಬ ಗಿಡ ಆಗಿದೆ ಸರ್, ಇದು ನೋಡಿದ್ದೇವೆ, ತುಂಬ ಗಿಡಗಳೆಲ್ಲ ಹಾಗೆ ಆಗಿದೆ.
ಹಾಂ ಇದು ನೋಡಿ, ಕೆಂಪು ಚುಕ್ಕೆ ರೋಗ ಸ್ಟಾರ್ಟ್ ಆಗಿದೆ, ಸುಳಿ ರೋಗದಲ್ಲೇ ಮೇಲ್ಗಡೆ ಟಾಪಲ್ಲೇ ಸ್ಟಾರ್ಟ್ ಆಗಿದೆ.
ಇದು ಹಾಗೆ ಆಗಿದೆ ಸರ್. ಹೌದು. ಹ್ಞೂ, ಮೇಲ್ಗಡೆ ಎಲ್ಲರೂ.
ನೆಕ್ಸ್ಟ್ ಬರ್ತಾ ನೋಡಿ, ಈ ಸುಳಿಗೂ ಅಟ್ಯಾಕ್ ಆಗ್ತಾದೆ. ಇಲ್ಲಿ ನೋಡಿ, ಬೆರಳು ತೋರಿಸ್ತಿದಿಲ್ಲ, ಇಲ್ಲಿ ಇಲ್ಲೆಲ್ಲ ಸ್ಟಾರ್ಟ್ ಆಗ್ತಾ ಬರ್ತಿದೆ.
ಹೌದು ಹೌದು,
ಇಲ್ಲಿ ನೋಡಿ, ಇಲ್ಲೆಲ್ಲ ಚುಕ್ಕಿ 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 ಚುಕ್ಕೆ ಚುಕ್ಕಿ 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 ಸ್ಟಾರ್ಟ್ ಆಗಿದೆ ಈಗ.
ಹೋಗ್ಬಿಟ್ಟಿದೆ.
ಹಾಂ ಈ ಮರ ನೋಡಿ, ಮರ ಬೆಳವಣಿಗೆ ಏನಿಲ್ಲ.
ಇದು ಎಲ್ಲ ಸುಳಿ ಎಲ್ಲ ಫುಲ್ ಹೋಗಿದೆ, ಏನೂ ಇಲ್ಲ.
ಹಾಂ
ಸಣ್ಣ ಸುಳಿ ಬರ್ತಾ ಉಂಟು ಇಲ್ಲಿ, ಸಣ್ಣಕ್ಕಿದೆ ಅಷ್ಟೇ.
ಹಾಂ ಹಾಂ ಸಣ್ಣಕ್ಕಿದೆ ನೋಡಿ, ಇಲ್ಲಿ ಸುಳಿನೇ ಕಾಣಿಸೋ ರೀತಿ ಕಾಣಿಸ್ತಾನೇ ಇಲ್ಲ ಆ ರೇಂಜಲ್ಲಿ.
ಹೌದು.
ನೋಡಿ, ಇಷ್ಟು ಸಣ್ಣದಲ್ಲಿ ಬರ್ತಾನೆ ಇದೆ.
ನಮಸ್ಕಾರ. ಇವತ್ತು ಒಂದು ವಿಶೇಷವಾದ ತೋಟಕ್ಕೆ ಬಂದಿದ್ದೀವಿ. ತುಂಬ ಖುಷಿ ಆಗುತ್ತೆ. ಯಾಕಂದರೆ ಈ ತೋಟದಲ್ಲಿ ಸಾಕಷ್ಟು ಸಮಸ್ಯೆಗಳಿತ್ತು, ಬ್ಲ್ಯಾಕೇ ಸಮಸ್ಯೆ. ಅದನ್ನು ಈಗ ಕೊಟ್ಟು ಒಂದೂವರೆ ತಿಂಗಳಾಯ್ತಾ ಏನೋ ಗೊತ್ತಿಲ್ಲ, 1.5 ತಿಂಗಳಾಗಿದೆ.
ಹಾಂ, 1.5 ತಿಂಗಳು.
ನಮ್ಮ ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ, ಮುಂಚಿನ ಬದಲಾವಣೆಗೂ ಈಗ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಇನ್ನೇನು ಬದಲಾವಣೆ ಆಗಿದೆ ಅಂತ. ಸರ್ ನಮಸ್ಕಾರ.
ಸರ್ ನಮಸ್ಕಾರ,
ತಮ್ಮ ಹೆಸರು ಸರ್?
ನನ್ನ ಹೆಸರು ರವಿರಾಜ್ ಭಟ್ ಅಂತ. ಇದು ಕುಂದಾಪುರ ತಾಲೂಕು ಅಂಪಾರು ಗ್ರಾಮ.
ರವಿರಾಜ್ ಭಟ್. ಸರಿ ಸರ್. ಈಗ ನಾವು ಸ್ವದೇಶಿ ಗೊಬ್ಬರ ಕೊಡೋದಕ್ಕೆ ಮುಂಚೆ ಏನೆಲ್ಲ ಬಳಸಿದ್ರಿ ಸರ್ ಈ ತೋಟದಲ್ಲಿ?
ಇಲ್ಲಿ ಅಂದರೆ ನಾವು ಗಿಡ ಹಾಕಿ 2 ವರ್ಷ ಆಗಿದೆ.
ಹಾಂ
2 ವರ್ಷದಿಂದ 1 ವರ್ಷ ತನಕ ನಾವು ಏನೂ ಕೊಡಲಿಲ್ಲ. ಅಂದರೆ ಬಿಸಿಲಲ್ಲೇ ಅದು ಆ ಪ್ರಮಾಣ ಬೆಳಿಬೇಕನ್ನೋ ದೃಷ್ಟಿಯಿಂದ ಒಂದು ವರ್ಷದ ಮೇಲೆ ಸ್ಟಾರ್ಟಿಂಗ್ ಒಂದು 150-200 ಗ್ರಾಮ್ ಆಗುವಷ್ಟು ಕೆಮಿಕಲ್ ಔಷಧಿ ಕೊಟ್ಟಿದ್ದೇವೆ.
ಹೌದೌದೌದು. ಸರಿ.
ಅದರ ಮೇಲೆ ಮತ್ತೇನು ಕೊಡಲಿಲ್ಲ.
ಹಾಂ
ಆಮೇಲೆ ಸಿರ್ಸಿಂದ ಒಂದು ಸಾವಯವ ಗೊಬ್ಬರ ತಂದು ಕೊಟ್ಟಿದ್ದೇವೆ ಅದಕ್ಕೆ.
ಸರಿ.
ಆದರೂ ಅಂಥದ್ದು ಇಂಪ್ರೂವ್ಮೆಂಟ್ ಏನು ನೋಡಲಿಲ್ಲ.
ಕಾಣಲಿಲ್ಲ. ಹಾಂ
ಆಮೇಲೆ ಯೂಟ್ಯೂಬಲ್ಲೆಲ್ಲ ನೋಡಿದೆ, ಸುಮಾರು ಸರ್ಚ್ ಮಾಡಿದ್ದೇನೆ.
ಸರಿ ಸರಿ.
ಈ ಬೇರೆ ಬೇರೆ ಡಾಕ್ಟರ್ ಸಾಲಿ ಇರ್ಬೋದು, ಮತ್ತು ಸುಮಾರೆಲ್ಲ ನೋಡಿದ್ದೇನೆ.
ಹಾಂ
ಅದು ಯಾವ್ದು ನೋಡಿದರೂ ನಮಗದು ಹಿತ ಅನಿಸ್ಲಿಲ್ಲ.
ಹ್ಞೂ ಹ್ಞೂ
ಕೊನೆಗೆ ಈ ಸ್ವದೇಶಿ ಗೊಬ್ಬರ ಅನ್ನೋದು ಬಂತು. ಸ್ವದೇಶಿ ಗೊಬ್ಬರ ಏನಂತ ಮೊದಲು ಅರ್ಥ ಆಗಲಿಲ್ಲ.
ಹ್ಞೂ ಹಾಂ
ಒಂದು ಮತ್ತು ಕಂಪನಿ ಒಂದು ಬ್ರ್ಯಾಂಡ್ ಇಟ್ಕೊಂಡಿರ್ಬೋದು ಅಂತ ಎಣಿಸಿದ್ದೇನೆ.
ಸರಿ ಸರಿ.
ನೋಡಿದಾಗ ಮತ್ತೆ ನಿಮ್ಮ ಯೂಟ್ಯೂಬ್ನಲ್ಲಿ ನೋಡಿ ಮತ್ತೆ ನಿಮ್ಮನ್ನು ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ.
ಈಗ ಬಳಸಿದ ಮೇಲೆ ನಿಮಗೆ ಏನೆಲ್ಲ ಮನಸ್ಸಿಗೆ ಏನೆಲ್ಲ ಸರಿ ಅಂತ ಅನಿಸ್ತಾ ಇದೆ ಸರ್?
ಇಲ್ಲ, ಇದು ಸ್ವದೇಶಿ ಗೊಬ್ಬರ ಬಳಸಿದ ಮೇಲೆ ಗಿಡ ಎಷ್ಟೋ ಇಂಪ್ರೂವ್ಮೆಂಟ್ ಇದೆ.
ಹ್ಞೂ
ತುಂಬ ರೋಗ ಇತ್ತು. ಯಾಕಂದರೆ ನಾವು ಸರ್ ಇದೇ ಇಲ್ಲಿ ತೋರ್ತಾ ಇದೆ ಈ ಗಿಡದಲ್ಲಿ ಮೊದಲು ಏನಂತ ಹೇಳಿದ್ರೆ ಇದು ಸುಳಿ ರೋಗ ಅಲ್ವಾ, ಇದಕ್ಕೇನು ಹೇಳ್ತೀರಿ ನೀವು?
ಹಾಂ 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 ಹೌದೌದು ಹೌದು, ಸುಳಿ ರೋಗ ಅಂತ ಹೇಳ್ತೀವಿ.
ಅದು ಸುಳಿ ರೋಗ ಅಂತ ಇತ್ತು.
ಹಾಂ ಹಾಂ
ಇದು ಜಾಮ್ ಆಗಿಬಿಟ್ಟಿತ್ತು ಇದು.
ಹೌದೌದು.
ನಂತರ ಇದೀಗ ನಾವು ಕೊಟ್ಟ ಮೇಲೆ ಈಗ 1.5 ತಿಂಗಳಿಂದ 2 ಸುಳಿ ಬಂದಿದೆ.
ಬಂದು ಹೊರಡ್ತಾ ಇದೆ, ಒಳ್ಳೇದು ಹೊರಡ್ತಾ ಇದೆ.
ಆದರೆ ಈಗ ಒಳ್ಳೆಯದು ಸುಳಿ ಬಂದಿದೆ, ಈಗ ಹಾಂ ಒಳ್ಳೆ ಬಂದಿದೆ ಇವಾಗ.
ಹ್ಞೂ ಹ್ಞೂ ಹಾಂ ಹೌದು.
ಮೊದಲು ಇದಕ್ಕೆಲ್ಲ ಚುಕ್ಕಿ ರೋಗ ಸುಮಾರೆಲ್ಲ ಗಿಡದಲ್ಲಿ ಇತ್ತು, ಏನೂ ಇಂಪ್ರೂವ್ಮೆಂಟ್ ಇರಲಿಲ್ಲ ಇತ್ತು.
ಈಗ ಹೊಸ ಎಲೆಯಲ್ಲಿ ಆ ಚುಕ್ಕಿ ರೋಗ ಕಾಣುತ್ತಾ?
ಇಲ್ಲ, ಈಗ ಇಲ್ಲ, ಈಗ ಇಲ್ಲ, ಇಲ್ಲ ಇಲ್ಲ ಈಗ ಸುಳಿಯೆಲ್ಲ ಚೆನ್ನಾಗಿ ಬರ್ತಾ ಇದೆ.
ಹೊಸ ಎಲೆ ಚೆನ್ನಾಗಿದೆ. ಹಾಂ ಹಾಂ
ಯಾಕಂದರೆ ಒಂದೇ ಸಲ ಕೊಟ್ಟಿರೋದು, ಇನ್ನು ಒಂದು ಸಲ ಕೊಟ್ಟಿರೋ ಒಂದು ವಾರದಲ್ಲೇ ಬದಲಾವಣೆ ಆಗಿದೆ.
ಹೌದೌದು. ಇದು ಒಂದು ಸಲಕ್ಕೆ. ಹೌದು, ಒಂದು ವಾರದಿಂದ ಬದಲಾವಣೆ ಆಗುತ್ತೆ.
ಒಂದು ವಾರದಲ್ಲೇ ನಾವು ನೋಡಿದ್ದೇವೆ, ಸಾಧಾರಣ ಬದಲಾವಣೆ ಆಗಿದೆ.
ಹಾಂ, ಓವರಾಲ್ ಆಗಿ ನೀವು ನಮ್ಮ ಅಡಿಕೆ ಬೆಳೆಯುವಂಥ ನಮ್ಮ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇದ್ರ ಬಗ್ಗೆ?
ಅದೇ ನಮ್ಮ ಇದರಲ್ಲಿ ಇಲ್ಲಿ ಹಳ್ಳಿಯ ಸಂಪ್ರದಾಯದಂತೆ ಸೊಪ್ಪು ಮತ್ತು ಹಟ್ಟಿ ಗೊಬ್ಬರ ಅಂತ ನಾವೇನು ಹಾಕ್ತೇವೆ, ಅದು ನಮಗೆಲ್ಲ ಗೊತ್ತಿರುವಂಥದ್ದು.
ಹೌದು ಹೌದು ಹೌದೌದು
ಈಗ ಆಧುನಿಕ ಜಗತ್ತಿನಲ್ಲಿ ಏನಂತ ಹೇಳಿ ಯೂಟ್ಯೂಬೆಲ್ಲ ಬಂದ ಮೇಲೆ ಸ್ವಲ್ಪ ಸರ್ಚ್ ಮಾಡಿದ್ರಿಂದ ಕೆಲವೊಂದು ಆ ರೀತಿ ಕಷ್ಟಪಡದೆ ಏನು ಈಗ ನಿಮ್ಮಂಥವ್ರ ಮಾರ್ಗದರ್ಶನದ ಮೇರೆಗೆ ನಾವೇನು ಹಾಕ್ತೇವೆ ಅದರಲ್ಲಿ ಒಳ್ಳೆ ಇಳುವರಿ ಪಡಿಬಹುದಂತಲೇ ಎಣಿಸಿದ್ದೇನೆ.
ಹೌದು. ಹ್ಞೂ
ಇನ್ನು ನಾವಿನ್ನು ನೋಡಬೇಕಷ್ಟೇ ಇವಾಗ.
ಹೌದು. ಯಾಕಂದರೆ ಈಗ 1.5 ತಿಂಗಳಲ್ಲಿ ಮೂರನೇ ಎಲೆ ಓಪನ್ ಆಗ್ತಾ ಇದೆ.
ಹೌದು ಹೌದು ಹೌದು,
ನಿಜವಾಗಿ ಇರೋದು ತಿಂಗಳಿಗೆ ಒಂದು 45 ದಿನಕ್ಕೆ ಒಂದು ಆ ಪ್ರಾಂತ್ಯ ಮತ್ತು ಅಲ್ಲಿ ವಾತಾವರಣ, ನೀರು ಹವಾಗುಣಕ್ಕೆ ಬರುವಂಥದ್ದು. ಇಲ್ಲಿ ಬರೀ 1.5 ತಿಂಗಳಲ್ಲಿ 3 ಎಲೆ ಓಪನ್ ಆಗಿದೆ.
ಎಲ್ಲ ಓಪನ್ ಆಗಿದೆ ಆಗಿದೆ.
ಓಪನ್ ಆಗಿದೆ ಅಂದರೆ ಅದಕ್ಕೆ ಕಾರಣ ಇಷ್ಟೇ, ಆ ಬ್ಲ್ಯಾಕೇಜನ್ನು ಓಪನ್ ಮಾಡುವಂಥ ತಂತ್ರಜ್ಞಾನ ಈ ಅತಿ ಮುಂದುವರೆದ ರೈತರು ಹೇಳ್ತಾರೆ, ಎಜುಕೇಷನ್ ಮಾಡಿದ ರೈತರು ಹೇಳ್ತಾರೆ. ಇಡೀ ಭಾರತದಲ್ಲಿ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ, ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ. 30%, 15%, 60% ಇದೆ. ಬಳಸ್ಕೊಳ್ಳೋ ವಿಧಾನನೂ ಗೊತ್ತಿಲ್ಲ. ಇಲ್ಲಿ ಬ್ಲ್ಯಾಕೇಜ್ ಓಪನ್ ಆದಾಗ ಈ ಗಿಡಗಳು ಆರೋಗ್ಯವಾಗಿ ಬರುತ್ತೆ, ಈ ರೋಗವನ್ನು ಮುಕ್ತ ಮಾಡಿ ಬರುತ್ತೆ. ಇದರಲ್ಲಿ ಒಂದು 2-3 ಗಿಡ ನೋಡೋಣಂತೆ. ಒಂದು ಒಳ್ಳೆ ಅಭಿವೃದ್ಧಿ ಬಂದಿರುವಂಥದ್ದು. ಸಣ್ಣ ಸಣ್ಣಕ್ಕಿದೆ ಎಲೆ ನೋಡ್ಬೋದು, ಸಾಧಾರಣಕ್ಕಿದೆ. ನೋಡಿ ಈ ಕೆಳಗಿನ ಎಲೆ ನೋಡಿ ಹಿಂಗಿದೆ, ಕಲರ್ ಚೇಂಜ್ ಆಗಿ ನೋಡಿ.
ಇದು ಈ ಸುಳಿ ಚೆನ್ನಾಗಿ ಬಂದಿದೆ ಈಗ.
ಇದು ಏಕ್ದಮ್ ಬಂದು ಗ್ರೀನರಿ ಪರ್ಫೆಕ್ಟ್ ಆರೋಗ್ಯ ಇದೆ ಇದರೊಳಗೆ.
ಇದು ಇದು
ಮತ್ತು ಇದನ್ನು ಬೀಟ್ ಮಾಡಿ ಇದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಅಂದರೆ ಗಿಡ ಅಷ್ಟು ದಪ್ಪ ಗಿಡ ಅಲ್ಲ, ಸಾಧಾರಣ ಗಿಡ, ಒಂದು ಒಳ್ಳೆ ಕ್ವಾಲಿಟಿ ಎಲೆ ಬರ್ತಾ ಇದೆ.
ತುಂಬ ಚೆನ್ನಾಗಿ ಬಂದಿದೆ. ಹೌದು, ಇದು ಹಾಗೆ ಬಂದಿದೆ ಸರ್, ಬೇರೆ ಅಗಲವಾಗಿದೆ.
ಹೌದು, ಅಗಲವಾಗಿದೆ.
ಪುನಃ ಒಂದು ಒಳ್ಳೆ ಸುಳಿ ಬರ್ತಾ ಉಂಟು.
ಹೌದು, ಎಲೆ ಇದು ಮುಟ್ಟೋದಕ್ಕೆ ಎಷ್ಟು ಸಾಫ್ಟ್ ಇದೆ ನೋಡಿ.
ಸ್ಮೂತಿ ಇದೆ, ಸ್ಮೂತಿ. ಹೌದು, ಇದು ಹಾಗೆ ಹಾಂ, ಅದು ಗಟ್ಟಿ ಗಟ್ಟಿ ಅಂತಾರ ಎಲ್ಲ ನೋಡಿ, ಇದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ.
ಈ ಎಲೆ ಮುಟ್ಟುವಾಗ ಏನೋ ಒಂಥರ ಅನ್ಸುತ್ತೆ. ಹಾಂ, ಇದು ಅಷ್ಟು ಸುಲಭವಾಗಿ ಇದಾಗಲ್ಲ. ಇದು ನೋಡಿ, ಇದು ನೋಡ್ಬೋದು, ಇದರೊಳಗೆ ಎಷ್ಟು ಸಾಫ್ಟ್ನೆಸ್ಸು, ಗ್ರೀನರಿ ನೋಡಿ, ಇದರೊಳಗೆ ಎಷ್ಟು ಗ್ರೀನರಿ. ಇಮಿಡಿಯೇಟಾಗಿ ಒಂದು ಸುಳಿ ಒಳಗಿಂದ ಆಪ್ಷನ್ ಆಗ್ತಾ ಇದೆ. ಅಂದರೆ ನ್ಯಾಚುರಲ್ ಬರಲೇಬೇಕು ಹೀಗೆ, ಆದರೆ ಬ್ಲ್ಯಾಕೇಜ್ ಇರೋದ್ರಿಂದ ಬರಲ್ಲ. ಮತ್ತು ಪೋಷಕ.
ಇದೊಂದು ಚೆನ್ನಾಗಿದೆ.
ಹೌದು, ಹಳೆ ಎಲೆಯಲ್ಲಿ ಚುಕ್ಕಿ
ಇದು ಸುಳಿ ಎಲ್ಲ ಒಳ್ಳೆ ಬಂದಿದೆ.
ನೋಡಿ ಇಲ್ಲಿ ಈ ಎಲೆಯಲ್ಲಿ ಗ್ರೀನರಿ, ಎಷ್ಟು ಗ್ರೀನರಿ ನೋಡೋಕೆ ಎಷ್ಟು ಖುಷಿ ಆಗುತ್ತೆ.
ಇಲ್ಲೊಂದು ಸುಳಿ ಪುನಃ ಹಿಡಿದಿದೆ. ಹೌದು,
ದೊಡ್ಡ ದೊಡ್ಡ ಎಲೆಗಳು ಮತ್ತು ಇಮ್ಮಿಡಿಯೇಟಾಗಿ ಒಂದು ಸುಳಿ ಓಪನ್ ಆಗ್ತಾ ಇದೆ.
ಮೊದಲು ಮೊದಲು ಇಷ್ಟು ದೊಡ್ಡ ಓಪನ್ ಆಗಿದೆ, ಓಪನ್ ಆಗಿದೆ. ಇಲ್ಲ, ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಸರ್, ಅದಕ್ಕೋಸ್ಕರವಾಗಿ ಇನ್ನೊಂದು ಸಲ ಈಗ ತರಿಸಿದ್ದೇನೆ. ಈಗ ಇವತ್ತಿಗೆ ಏನು ಪುನಃ ಕೊಡಬೇಕು, ಅದೇ ನಿಮ್ಮ ಹತ್ರ ಹೇಳಿದೆ, ತರಿಸಿದ್ದೇವೆ ಈಗ.
ಹೌದಾ? ಅದೇ ತಿಂಗಳು ತಿಂಗಳ ಒಂದು ಸ್ವಲ್ಪ ಕೊಡ್ಬೇಕು. ಯಾಕೆಂದರೆ ಒಂದು 3 ತಿಂಗಳು ಪ್ಯಾಕೇಜ್ ಇದು. ಫಸ್ಟ್ ಸ್ಟೇಜು ಈ ಥರ ಇದೆ ನೋಡಿ. ಸೆಕೆಂಡ್ ಈ ಎಲೆ ನೋಡ್ಬೋದು, ಅದಕ್ಕಿಂತ ಕೆಳಗಿನ ಎಲೆ
ನೋಡಿ, ಈ ರೀತಿ ಆಗಿಬಿಟ್ಟಿದೆ.
ಹಾಂ
ಅದರಲ್ಲಿ ಏನೋ ಇದು ರೋಗದ ಎಲೆನೇ, ಅದೇ ರೋಗದ ಎಲೆನೇ ಇದು.
ಸಮಸ್ಯೆ ಇರೋದನ್ನ ಹೊರಗೆ ತಂದುಬಿಟ್ಟಿದೆ ಇದು. ಅಷ್ಟರೊಳಗೆ ಇದೊಂದು ಗೆರಿ, ಇದೊಂದು ಓಪನಿಂಗ್.
ಇದು ಚೆನ್ನಾಗಿ ಬಂದಿದೆ, ಇದು ಸ್ವಲ್ಪ ಚೆನ್ನಾಗಿ ಬಂದಿತ್ತು. ನಂತರ ಇದು ಬರೀ ಈಗ
ಇಮ್ಮಿಡಿಯೇಟಾಗಿ ಇದು ಆಕ್ಷನ್ ಆಗ್ತದೆ. ಅಂದರೆ ಬೇಗ ಅದನ್ನು ಆಕ್ಷನ್ ತಗೊಳತ್ತೆ ಇದು. ನೋಡಿ, ಇದರಲ್ಲೇ ಎಷ್ಟು ಚೆನ್ನಾಗಿದೆ.
ಇದೊಂದು ಈಗ ತುಂಬ ಚೆನ್ನಾಗಿ ಬಂದಿದೆ.
ಹೌದು, ಇದರಲ್ಲಿ ಈ ಕೊಂಬು ಅದು ಎಷ್ಟು ಚೆನ್ನಾಗಿದೆ.
ಹೌದು ಹೌದು.
ಈ ಗ್ರೀನ್ ಎಲೆ, ಗ್ರೀನ್ ನೋಡಿ ಎಷ್ಟು ಗ್ರೀನ್ ಇದೆ ಅಂತ, ಅದ್ಭುತವಾದ ಗ್ರೀನ್ ಇದೆ. ಈ ಎಲೆ ಆರೋಗ್ಯ ನೋಡಿ, ಈ ಎಲೆ ನೋಡಿ ಎಷ್ಟು ಖುಷಿ ಆಗುತ್ತೆ. ಈ ಎಲೆನ ಡೈರೆಕ್ಟಾಗಿ ಇದು ಮೂರು ಗ್ರೀನರಿ. ಇದು ಬಂದಿರೋ ಇದು ನೋಡಿ ಎಷ್ಟು ಹೈಟಾಗಿ.
ಇದೀಗ ನಾಲ್ಕನೇದು ಬಂದಿರೋದು ಇದು ಅದನ್ನ, ಇದು
ನಾಲ್ಕನೇದು,
ಹ್ಞೂ, ಹೌದು. ಹ್ಞೂ ಹ್ಞೂ.
ನಾಲ್ಕನೇದಲ್ಲ ಇದೀಗ. ಹೌದು,
ನಾಲ್ಕನೇದು ಅಂದರೆ ಬ್ಲ್ಯಾಕೇಜ್ ಇರೋದು ಚಂದ ಓಪನ್ ಆಗ್ತಾ ಇದೆ ಇಮ್ಮಿಡಿಯೇಟಾಗಿ.
ಬ್ಲ್ಯಾಕೇಜ್ ಓಪನ್ ಆಗ್ತದೆ
ನೋಡಿ, ಈ ಸಣ್ಣ ಎಲೆ ಈ ಥರ ಚುಕ್ಕಿ ಇದೆ, ಒಣಗಿದೆ ಎಡ್ಜೆಲ್ಲ. ನೋಡಿ, ನೆಕ್ಸ್ಟ್ ನೋಡುವಾಗಲೂ ಅದು ಕೂಡ ಸ್ವಲ್ಪ ಕಮ್ಮಿ ಚುಕ್ಕಿಗಳಿದ್ದಾವೆ.
ಸ್ವಲ್ಪ. ಹೌದು
ಅದೇ ಇದು ಕೊಟ್ಟ ಮೇಲೆ ಬಂದಿರುವಂಥ ಎಲೆ ಈ ಗ್ರೀನರಿ ಮತ್ತು ಅಗಲ.
ಇದು ಡೋಸ್ ಕೊಡೋಕಿನ ಮೊದಲಿದ್ದೆಲೆ ಸರ್.
ಹಾಂ, ಇದು ಡೋಸ್ ಕೊಡೋಕ್ಕಿಂತ ಮುಂಚೆ ಇದಿದೆಯಲ್ಲ.
ಹ್ಞೂ.
ಹೌದು,
ಮುಂಚಿದ್ದೆಲೆ, ಕಡೆಗೆ ಡೋಸ್ ಕೊಟ್ಟ ಮೇಲೆ ಬಂದದ್ದೆಲೆ.
ಹಾಂ ಹಾಂ, ಡೋಸ್ ಕೊಟ್ಟ ಮೇಲೆ ಹೆಚ್ಚಿಗೆ ಒಂದು ಮೂರು ಗರಿ ಬಂದು ಇದು.
ಹಾಂ.
ಮೂರು ಬಂದಿದೆ, ಮೂರು. ಹೌದು, ಮೂರನೇದು, ಮೂರು ನಾಲ್ಕನೇ ಸರ್ ಇದು, ನಾಲ್ಕನೇದು, 1 3 4, ಈಗ ನಾಲ್ಕನೇ ಸುಳಿ ಬಂದಿದೆ ಇವಾಗ.
ಹಾಂ, ನಾಲ್ಕನೇದಲ್ಲ. ಹೌದು, ನಾಲ್ಕು ಒಳ್ಳೆ ಎಲೆಗಳು ಬಂದಿದೆ. ಹಾಂ ಹಾಂ, ತೋಟಕ್ಕೆ ಬಂದಿರೋದು ನಿಜವಾಗಿ ನಿಮ್ಮಂಥ ದೊಡ್ಡ ಹಿರಿಯ ವ್ಯಕ್ತಿಗಳ ಜೊತೆಯಲ್ಲಿ ಬಂದು ನಾವು ಈ ಒಂದು ಸೇವೆ ಮಾಡೋ ಭಾಗ್ಯ ನಮಗೆ ಸಿಕ್ಕಿದೆ. ನೀವು ವೃತ್ತಿ ಅಂತ ಏನು ಮಾಡ್ತೀರಾ ಸರ್?
ನಾವು ನಾಗಪಾತ್ರಿಗಳು.
ನಾಗಪಾತ್ರೆಗಳು.
ಹೌದು, ಇಲ್ಲಿ ಮಹಿಷಮರ್ದಿನಿ ದೇವಸ್ಥಾನ ಅಂಪಾರು.
ಹಾಂ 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 ಹಾಂ, ಇದನ್ನು
ಆದರೆ ಕೃಷಿ ನಮ್ಮ ಮೂಲದಿಂದ ನಾವು ಕೃಷಿಯನ್ನೇ, ನಾಗಪಾತ್ರೆ ಅನ್ನೋದು ಬೇರೆ, ಆದರೆ ವೃತ್ತಿ ಜೀವನಕ್ಕೆ ಕೃಷಿಯನ್ನು ತುಂಬ ಆಸೆ.
ಹಾಂ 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 ಹಾಂ
ಅದರಲ್ಲಿ ಏನು ಬರ್ತದೆ ಅನ್ನೋದಕ್ಕಿಂತ ಮುಂಚೆ ಮೊದಲು ರಬ್ಬರ್ ಇತ್ತು ಸರ್, ಇದರಲ್ಲಿ ರಬ್ಬರ್ ಮರ ಕಡಿದು ಅಡಿಕೆ ಹಾಕಿದ್ದು.
ಹಾಂ ಹಾಂ ಹಾಂ, ಓಹೋ, ತುಂಬ ಖುಷಿಯಾಗುತ್ತೆ. ಇದು ಆದಷ್ಟು ಬೇಗನೆ ಇದು ಡೆವಲಪ್ಮೆಂಟ್ 100% ಆಗುತ್ತೆ. ಒಂದು ವರ್ಷ ನಾವು ಸರಿಯಾಗಿ ಬಳಸಿದಾಗ. ಈ ಭಾಗಕ್ಕೆ ಬಂದು ಅಂಪಾರು ಗ್ರಾಮಕ್ಕೆ ಬಂದು ಫಸ್ಟ್ ಡೋಸ್ ಮುಗಿಸಿದ್ದಾರೆ. ಸೆಕೆಂಡ್ ಡೋಸ್ ಒಂದು ಫಸ್ಟ್ ವಿಡಿಯೋ ಆಗಿದೆ. ಸೆಕೆಂಡ್ ಡೋಸ್ಗೆ ಅವ್ರು ಏನೇನು ಹೇಳ್ತಾರೆ ಕೇಳೋಣ ಅಂತ. ಯಾಕಂದರೆ ಇವ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಶಿವಮೊಗ್ಗ ಭಾಗದಲ್ಲಿ ತಲೆ ಹೋಗಿರುವಂತಹ ಗಿಡಗಳನ್ನು ಅದಕ್ಕೆ ಇನ್ಸ್ಟ್ರಕ್ಷನ್ ಮಾಡಿ ಅಲ್ಲಿ ಕಾಯಿ ಬರಂಗೆ ಮಾಡಿದಂಥವ್ರು. ಮತ್ತು ಒಂದು 15 ಕ್ವಿಂಟಾಲ್ ಬರ್ತಿರೋ ಜಾಗದಲ್ಲಿ 50 ಕ್ವಿಂಟಾಲ್ ಕೊಡಿಸಿದಂಥ ಒಂದು ಹೆಮ್ಮೆ ಇವರಿಗಿದೆ. ಆ ಸಿಸ್ಟಮ್ ಏನು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಇವತ್ತು ಈ ಅಂಪಾರು ಗ್ರಾಮದಲ್ಲಿ ಅವರು ಒಂದು ಒಳ್ಳೆ ರಿಸಲ್ಟನ್ನು ಹೇಳ್ತಾ ಇದ್ದಾರೆ. ಸರ್, ಫಸ್ಟ್ ಒಂದು ವಿಡಿಯೋ ಮಾಡಿದ್ರೆ ಈಗ ಎರಡನೇ ವಿಡಿಯೋದಲ್ಲಿ ನಿಮಗೇನು ಒಳ್ಳೇದು ಕಾಣ್ತಾ ಇದೆ?
ಹೌದು ಸರ್. ಸರ್ ಏನಂದರೆ ಕೊಟ್ಟು 1.5 ತಿಂಗಳಾಗಿದೆ.
ಹ್ಞೂ
ಈ ಭಾಗದಲ್ಲಿ ತುಂಬ ಅತಿ ಹೆಚ್ಚು ಮಳೆ ಇತ್ತು, ತುಂಬ ಅತಿ ಹೆಚ್ಚು ಮಳೆ ಇತ್ತು.
ಹಾಂ ಹಾಂ
ಗೊಬ್ಬರ ಹಾಕೋದಕ್ಕೂ ಸಮಯ ಸಿಗಲಿಲ್ಲ.
ಹಾಂ ಹಾಂ
ಆದರೂ ಒಂದು ಸಮಯ ನೋಡಿ ಹಾಕಿದ್ದಾರೆ. ಆದರೆ ಗಿಡಗಳಲ್ಲಿ ಕೆಲವೊಂದು ಗಿಡಗಳು ನೋಡಿದ್ರೆ ತುಂಬ ಗ್ರೀನರಿ ಆಗಿದೆ.
ಹ್ಞೂ ಹಾಂ ಹಾಂ
ಒಂದೊಂದರಲ್ಲಿ ಒಂದೊಂದು ಗರಿ ಅಲ್ಲ, ಹೆಚ್ಚು ಆಚೆ ಈಚೆ ಅಂದ್ರೆ 4ರಿಂದ 5 ಗರಿವರೆಗೂ ಬರ್ತಾ ಇದೆ.
ಹೌದೌದು.
ಒಳ್ಳೆ ಗ್ರೀನರಿ ಆಗಿ ಬರ್ತಿದೆ.
ಮೊದಲನೇ ಗರಿ ಹಳೆ ಗರಿ ಹೀಗಿದೆ, ಇದು ಹಿಂಗಿದೆ.
ಹಳೆ ಗರಿಯಾಗಿ ನೋಡ್ಬೋದು,
ಈ ಹೊಸ ಗರಿ 3 3 4 4, ಅದು ಗ್ರೀನರಿ, ಎಕ್ಸ್ಟ್ರಾಡಿನರಿ ಗ್ರೀನರಿ.
ಇಲ್ಲ, ಕೆಲವೊಂದು 4 ಅಥವಾ 5 ಬಂದಿದೆ ಸರ್.
ಹಾಂ, 5 ಬಂದಿದೆ, 5
4 4 5 5 ಬಂದಿದೆ, 5
5 ಬಂದಿದೆ.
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 ಕೆಲವೊಂದು ಮರದಲ್ಲಿ 6 ಬಂದಿದೆ. ಅಲ್ಲಿ ಆಚೆ ಮೇಲೆ, ಅಲ್ಲಿ ಆಚೆ ಈಚೆ ಎಲ್ಲ ಸುಮಾರು ಒಳ್ಳೆ.
ಹೌದು, ಇದು ಬಂದಿದೆ.
ಹಾಂ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ತಾವು?
ಇದು ಗಿಡ ಸತ್ತೋಗಿದಂತೆ ಎಣಿಸಿದ್ದೇವೆ.
ಸತ್ತೋಗಿದೆ ಅಂತ ಅನ್ಕೊಂಡಿದ್ರಾ?
ಹೌದು, ಆದರೆ ಅಂದರೆ ಸಾಯಲಿಕ್ಕೆ ಶುರುವಾಗಿತ್ತಲ್ಲ, ಇದು ಡೋಸ್ ಕೊಟ್ಟ ಮೇಲೆ ಸರ್ ಇಲ್ಲಿ ಒಂದು ಸುಳಿ ಇದು
ಓಹೋ. ಹಾಂ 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 ಹಾಂ
ಇಲ್ಲಿ ನೋಡ್ತಾ
ಹೋಗಿ
ಹಾಂ
ಉಂಟು, ಇಲ್ಲೊಂದು ಸುಳಿ ಇದೆಯಲ್ಲ, ಈ
ಇಲ್ಲೊಂದು ಹೋಗಿದೆ,
ಹಾಂ ಹಾಂ
ಸುಳಿ ಇದು ಸತ್ತೋಗಿತ್ತು.
ಸತ್ತೋಗಿತ್ತು.
ಹಾಂ ಹಾಂ ಹಾಂ
ಅದಾದ ನಂತರ ರೋಗಾಷ್ಟಿಕ ಅನ್ನೋದನ್ನ ಒಳಗಡೆಯಿಂದ ಪೋಷಕಾಂಶ
ಈಗ ರೋಗ ಹೊರಗಡೆ ಹಾಕಿದೆ,
ಹಾಂ
ಕೊಟ್ಟಾಗ ಹೊರಗಡೆ ರೋಗಗಳು ಪುಷ್ ಮಾಡ್ತಾ ಹೊರಗಡೆ ಬರ್ತಿದೆ.
ಹೌದೌದು,
ಈಗ ಒಳ್ಳೆ
ಸ್ಟೆಪ್ ಬೈ ಸ್ಟೆಪ್ ಹೊರಗಡೆ ಬರ್ತಿದೆ, ಹೊಸದಾಗಿ
ಹೊಸಾದು ಬರ್ತಾ ಇದೆ,
ಹೊಸದು ಬರ್ತಾ ಉಂಟು.
ಬರ್ತಿದೆ. ನೆಕ್ಸ್ಟ್ ಈ ಗಿಡ ಸತ್ತೋಯ್ತು, ಇಲ್ಲವೇ ಇಲ್ಲ ಅನ್ಕೊಂಡಿದ್ದು ಗಿಡಗಳು ಬದುಕಿದೆ.
ಬರ್ತಾ ಇದೆ.
ಹೌದು.
ಹೌದೌದು. ಅದೇ ಇದರ ಮಾಲೀಕ ರೈತರೇ ಹೇಳಿದಾಗ ಅದಕ್ಕೆ ವ್ಯಾಲ್ಯೂ ಜಾಸ್ತಿ. ಈಗ ಅದು ಬಂದ್ಬಿಡುತ್ತೆ ಅಂತ ಪ್ರೂವ್ ಆಗಿದೆ.
ಇಲ್ಲ, ಈಗ ನಂಬಿಕೆ ಇದೆ, ಯಾಕಂದ್ರೆ ಈಗ ಬರ್ತಾ ಇದೆ. ಇದೆಲ್ಲ ಹಳೆಯ ರೋಗ ಒಳಗಡೆ ಇರುವಂಥದ್ದು ಸರ್ ಇದು.
ಹಾಂ ಹಾಂ ಹಾಂ
ಆ ರೋಗವನ್ನು ಇದು ಹೊರಗಡೆ ಹಾಕಿದೆ, ಈಗ ಒಳ್ಳೆ ಸುಳಿ ಬರ್ತಾ ಉಂಟು, ಒಳ್ಳೆ ಸುಳಿ ಬರ್ತಾ ಇದೆ ಇವಾಗ.
ಹಾಂ ಹಾಂ ಹೌದೌದೌದು ಹೌದು. ನೆಕ್ಸ್ಟ್ ಬಂದ್ಬಿಡುತ್ತೆ ಅದು.
ಹೌದು ಹೌದು, ಬರ್ತಾ ಇದೆ.
ಹ್ಞೂ ಹೌದು.
ಇನ್ನು ಇಂಪ್ರೂವ್ಮೆಂಟ್ ಆಗ್ತದೆ ಅಂತ.
ಅದೇ ಈ ಗಿಡ ಏನು ಪ್ರಾಬ್ಲಮ್ ಇತ್ತು ಸರ್?
ಇದೇ ಗಿಡ ಅಲ್ಲ, ಇದೇ ಗಿಡ. ಹೌದು.
ಈ ಗಿಡ ಎಲ್ಲೋ ಇದೆ, ಫಸ್ಟ್ ಫುಲ್ ಎಲ್ಲೋ,
ಹಾಂ ಸರ್, ಫಸ್ಟು ಎಲ್ಲೋ ಇತ್ತು, ಫಸ್ಟ್ ಎಲ್ಲೋ ಆಗಿತ್ತು ಚುಕ್ಕಿ ರೋಗ.
ಚುಕ್ಕಿನೂ ಇದೆ, ಸಣ್ಣ ಸಣ್ಣ ಚುಕ್ಕಿಗಳ.
ಅದಾದ ನಂತರ ಇದು ಸುಳಿ ರೋಗ ಆಗಿ ತುಂಬ ಆಗಿತ್ತು. ಇದು ನೋಡ್ಬೋದು, ಇಷ್ಟೇ ಇಷ್ಟು ಗರಿ ಇತ್ತು.
ಹೌದು, ಸಣ್ಣ. ಹಾಂ
ಇದಾದ ನಂತರ ನಾವು ಕೊಟ್ಟು ಡೋಸ್ ಸ್ವದೇಶಿ ಗೊಬ್ಬರ ಕೊಟ್ಟಾದ ನಂತರ ಫಸ್ಟ್ ಈ ಗರಿ ಬಂದಿದೆ ಚೂರು ಹಾಗೆ ಚೂರು, ಅದಕ್ಕಿಂತ ಚೂರು ದೊಡ್ಡ ಬಂತು, ಅದಕ್ಕೆ ಮೇಲೆ ಇನ್ನೂ ದೊಡ್ಡ ಬಂತು, ಒಳ್ಳೆ ಗ್ರೀನರಿ ಆಗಿ ಬಂತು.
ಹೌದು. ಹಾಂ, ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಇಂಪ್ರೂವ್ ಅಷ್ಟೇ. ಹಾಂ ಹೌದು. ಹಾಂ, ಈಗ ಬಂದಿರೋದು ಇನ್ನೂ ದೊಡ್ಡದು ಬಂದಿದೆ.
ಅದಕ್ಕಿಂತ ಇನ್ನೂ ಈಗ ಬಂದಿರೋ ಸುಳಿ ಇದಂತೂ ಸಖತ್ತಾಗಿ ಬಂದಿದೆ.
ಇದು ಅದ್ಭುತ.
ಗಿರಿ ಒಳ್ಳೆ ಆರೋಗ್ಯವಾದ ಎಲೆಯನ್ನು ಬಂದಿದೆ, ಎಲ್ಲದಕ್ಕಿಂತ ಬೀಟ್ ಆಗಿ ಬಂದಿದೆ.
ಹೌದೌದು, ಒಂದಕ್ಕಿಂತ ಒಂದು ಬೀಟಾಗಿದೆ.
ಇಷ್ಟರಲ್ಲೇ ಬೀಟಾಗಿ ಅಷ್ಟರೊಳಗಡೆ ಇನ್ನೊಂದು ಸುಳಿಯಾಗಿ ಬಂದಿದೆ, ಒಳ್ಳೆ ಸುಳಿ ಬಂದಿದೆ, ಒಳ್ಳೆ ಫಾಸ್ಟ್ ಮೂವಿಂಗ್ ಇದೆ.
ಹೌದು ಹೌದೌದು ಹೌದು ಹೌದು.
ಗಿಡಗಳ ಇಂಪ್ರೂವ್ಮೆಂಟ್ ಮಾತ್ರ ಯಾವುದೇ ಮಾತಿಗೂ ಜಗ್ಗಂಗಿಲ್ಲ. ಸ್ವದೇಶಿ ಗೊಬ್ಬರ
ಇಲ್ಲ, 1.5 ತಿಂಗಳಲ್ಲಿ ಸಾಧಾರಣ 5 ಸುಳಿ ಇದೆ ಸರ್ ಇದರಲ್ಲಿ.
5
ಓಕೆ, ನೋಡಿ, ಇದು ಒಂದು ಗಿಡ ನೋಡುವಾಗ ನಿಮ್ಗೆ ಏನು ಅನ್ಸುತ್ತೆ ಸರ್?
5 ಇದೆ. ಇಲ್ಲ, ನಮಗಂದ್ರೆ ಈ ಸ್ವದೇಶಿ ಗೊಬ್ಬರ ಹಾಕಿದ ಮೇಲೆ ಇನ್ನು ನಮಗೆ ಇದರಲ್ಲಿ ಒಳ್ಳೆ ಫಸಲು ತೆಗಿಬೋದು ಅಂತ ಒಂದು ನಿರೀಕ್ಷೆ ಇದೆ, ಆಗ್ತದೆ ಅಂತ.
ತೆಗಿಬೋದು. ಓಕೆ ಓಕೆ, ಖಂಡಿತ. ಅದು ಒಂದು ತಿಂಗಳಲ್ಲಿ 3 3 4 ಗರಿ 3 ಗರಿ ಬರೋದು ಒಂದೂವರೆ ತಿಂಗಳಲ್ಲಿ ವಿಶೇಷನೇ.
ಇಲ್ಲ, 3 4 5 ಈ ರೀತಿ ಬಂದಿದೆ, ಇಂಪ್ರೂವ್ಮೆಂಟ್ ಇದೆ.
ಹಾಂ, ಬಂದಿದೆ. ಹಾಂ
ಇದು ಗೊಬ್ಬರ ಹಾಕಿ 7-8 ದಿವಸದಲ್ಲೇ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ, ಇಂಪ್ರೂವ್ಮೆಂಟ್ ಸ್ಟಾರ್ಟ್ ಆಯಿತು.
ಎಲ್ಲ ನಮ್ಮ ಹುಡುಗನೇ ಇದ್ದಾನೆ, ಅವನೇ
ಹಾಂ,
ಹಾಂ ಹಾಂ,
ಎಲ್ಲ ಹಾಕಿರುವಂತ.
ಇವ ಗೊಬ್ಬರ ಹಾಕಿ
ಗೊಬ್ಬರ ಹಾಕಿ ಎಷ್ಟು ದಿನಕ್ಕೆ ನಿಮಗೆ ಇಂಪ್ರೂವ್ಮೆಂಟ್ ಕಾಣಿಸ್ತು ಸರ್?
ಸರ್ ಒಂದು 4ರಿಂದ 5 ದಿವಸದೊಳಗೆ ನಮ್ಮ ರಿಸಲ್ಟ್ ಗೊತ್ತಾಗಿದೆ ಸರ್.
ಹಾಂ ಹಾಂ,
A1 ಇದೆ ಸರ್. ಇದು ಸ್ವದೇಶಿ ಗೊಬ್ಬರದಿಂದ ಅಡುಗೆ ಕೃಷಿ ಮಾಡೋರು ಇದನ್ನ ಬಳಸ್ಬೋದು ಅಂತ ನಮ್ಮ ಅನಿಸಿಕೆ.
okay, super sir. Thank you sir, thank you very much ನಿಮಗೆ.
Thank you
ಇದೇ ಥರ ಎಲ್ಲ ರೈತರುಗಳಿಗೆ karnataka ದ ಮೂಲೆ ಮೂಲೆ ಹೋಗ್ತಾ ಇದ್ದೀರಿ. ಒಂದು ಒಳ್ಳೆ ರೈತರಿಗೆ ಒಂದು ಒಳ್ಳೆ ಫಸಲು, ರೋಗವನ್ನು ಕಂಟ್ರೋಲ್ ಮಾಡೋದು, ಕಡಿಮೆ ಗೊಬ್ಬರದಲ್ಲಿ ಒಂದು ಒಳ್ಳೆ ಬೆಳೆ ಬೆಳಿಬೇಕು, ಅದನ್ನು ಮಾಡೋಣ ಅಂತ. Thank you very much.
thank you. ಅಲ್ಲೆಲ್ಲ ಗಿಡಗಳು ಕಾಣಿಸ್ತಿದ್ದಿಲ್ಲ.
ಇದು ಹೆಂಗಿತ್ತು ಸರ್ ಮುಂಚೆ? ಇದು ಈ ಗಿಡ ಹೆಂಗಿತ್ತು?
ಈ ಗಿಡ ಸರ್ ಮೊದಲು ಆ ಥರ ಇದೆ ಸರ್, ಸಣ್ಣ ಸಣ್ಣ ಆ ಥರ ಇದೆ ಸರ್.
ಈ ಥರ.
ಒಲಿ ತೋರ್ತಲ್ಲ ಆ ಸಣ್ಣ ಗಿಡ,
ಓ, ಇದು ಸಣ್ಣ ಸಣ್ಣದು.
ಇಲ್ಲಿದೆ ಸರ್,
ಓ
ಆ ರೀತಿ ಇದೆಲ್ಲ ಗಿಡ ಹೆಚ್ಚು ಕಡಿಮೆ ಹಾಗೆ ಇತ್ತು.
ಓ, ಹೀಗೆ.
ಹಾಂ, ಈ ರೀತಿ ಇತ್ತು.
ಈ ಥರ ಇತ್ತು.
ಓ, ಆ ಥರ ಆಯ್ತಾ?
ಹಾಂ, ಅಥವಾ ಸ್ವಲ್ಪ ಚೂರು ಇಂಪ್ರೂವ್ಮೆಂಟ್
ಹಾಂ, ಈ ಥರ ಇತ್ತು.
ಹಾಂ, ಅದೇ ಈ ಥರ, ಈ ಥರ.
ಅಷ್ಟೇ ಬಿಟ್ಟೆ. ಹಾಂ, ಈ ರೀತಿ ಇದಕ್ಕಿಂತ ಕಡಿಮೆ ಕೆಲವೆಲ್ಲ ಹೇಳ್ಬೋದು.
ಹಾಂ ಹಾಂ ಹಾಂ,
ಈಗೆಲ್ಲ ಸರಿ, ಹೆಚ್ಚಿನ ಗಿಡ ಎಲ್ಲ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ.
ಹೆಚ್ಚಿನ ಗಿಡಗಳು. ಇದು ಎಷ್ಟು ವರ್ಷದ ಗಿಡ ಸರ್ ಇದು?
ಇಲ್ಲ, ಎಲ್ಲದೂ ಒಂದೇ ಸೇಮ್, 2 ವರ್ಷದ ಗಿಡನೇ.
ಹೌದಾ? ಅಂತ ಈ ಕಡೆ ಬೆಳವಣಿಗೆನೇ ಇರಲಿಲ್ಲ.
ಇಲ್ಲ, ಇದು ಸ್ವಲ್ಪ ಒಂದು ಬಯಲು ಪ್ರದೇಶ, ಬಯಲು, ಅದು ಗುಡ್ಡೆ ಜಾಗ,
ಹಾಂ ಹಾಂ ಹಾಂ, ಹಿಂಗಿತ್ತು. ಇದು ಕೊಡ್ತಿದ್ದಂಗೆ ಆ್ಯಕ್ಷನ್ ಆಯ್ತೆಲ್ಲ.
ಸ್ಯಾಕ್ಷನ್ ಆಗಿದೆ, ಒಳ್ಳೇದಾಗಿದೆ, ಎಲ್ಲ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ.
ಓಹೋ, ಸೂಪರ್. ಹೌದೌದು. ನೋಡಿ, ಇದೆಲ್ಲ ಹೇಳುವಾಗ ನೀವು ಹೇಳ್ದಂಗೆ ಈ ಸಣ್ಣ ಸಣ್ಣ ಎಲೆ ಎಲ್ಲ ಚುಕ್ಕಿ ಚುಕ್ಕಿ, ಮತ್ತು ಇದು ಹಾಕಿದ ಕೂಡಲೇ ಬಂದಿರುವಂಥ ದೊಡ್ಡ ಎಲೆ ಒಂದೂವರೆ ತಿಂಗಳಲ್ಲಿ, ಮತ್ತು ಒಳಗಿಂದ ಇನ್ನೊಂದು ಬಂದಿದೆ, 3 ಎಲೆ ಬಂದಿದ್ದಾವೆ.
4 ಎಲೆ.
ಹ್ಞೂ,
ಇದು ನೀವು ಹೇಳ್ದಂಗೆ ಚುಕ್ಕಿ ರೋಗ ಸಿಕ್ಕಾಪಟ್ಟೆ ಇತ್ತು ಸರ್.
ಇದು ಹೆಂಗಿತ್ತು?
ಇದು ಪೂರ ಚಿಕ್ಕಿ ರೋಗನೇ ಇತ್ತು.
ಓಹೋ ಹೋ, ಹಾಂ ಹಾಂ, ಹೇಳ್ತಾರಾ?
ಅದು ಬೆಂಕಿ ರೋಗ ಏನೋ ಅಂತಾರಲ್ಲ ಸರ್ ನೀವು, ಆ ಥರ ಇತ್ತು.
ಬೆಂಕಿ ರೋಗ
ಓಹೋ,
ಈಗ ಸುಳಿ ಚೆನ್ನಾಗಿ ಬಂದಿದೆ,
ಈಗ ಡೋಸ್ ಕೊಟ್ಟ ಮೇಲೆ ಇದೆಲ್ಲ ಹೋಗಿದೆ ಸರ್. ಈಗ ಸುಳಿ ಸುಳಿ ಬರ್ತಾ ಇದೆ.
ಹಾಂ, ಹೋಗಿ ಸುಳಿ ಬರ್ತಾ ಇದೆ. ಹಾಂ, ಫುಲ್ಲು ಚುಕ್ಕಿ ರೋಗ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಇದು ಫಸ್ಟ್ ಇಷ್ಟೇ ಎಲೆ ಈ ರೇಂಜು.
ಇಲ್ಲಿ, ನೆಕ್ಸ್ಟ್ ಇಲ್ಲಿ,
ನೆಕ್ಸ್ಟ್ ಸ್ವಲ್ಪ ಸುಮಾರಾಗಿದೆ ನೋಡಿ.
ಆಮೇಲೆ ಇದು ಈಚೆ
ಇದೆಲ್ಲ ಸ್ವಲ್ಪ ಸೋತಂಗೆ. ಈಗ ಇರುವಂಥದ್ದು ಆರೋಗ್ಯ ನೋಡುವಾಗ ಒಳ್ಳೆ ಗ್ರೀನರಿ.
ಒಳ್ಳೆ ಗ್ರೀನರಿ ಬರ್ತಾಯಿದ್ರು. ಒಳಗೆ ಒಂದು ಸುಳಿ. 1 2 3 4,
ಯಾಕಂದರೆ 2 ವರ್ಷದ ಗಿಡ ಏಕ್ದಮ್ ಬ್ಲಾಕೇಜ್ ಅಲ್ಲ, ಏಕ್ದಮ್ ಬ್ಲಾಕೇಜ್ ಇದ್ದಿದ್ದು ಎಲ್ಲದು ಪಿಕಪ್ ತಗೊಂಡಿದೆ.
1 2 3 4
ಎಲ್ಲ ಹಳದಿ ಕಲರ್ ಆಗಿಬಿಟ್ಟಿತ್ತು.
ಹಾಂ ಹಾಂ, ಫುಲ್
5.
ಅದೇ ಆಗ ಫುಲ್ ಹಳದಿ ಕಲರ್ ಅರ್ಶನ.
ಯಾವ ಕಲರ್ ಇತ್ತಂದರೆ? ವಾ, ಈಗ ಗ್ರೀನ್ ಬಂತು ಈಗ.
ಹೌದು ಹೌದು.
ಗ್ರೇಟ್. ಹಳದಿ ಅಂದರೆ ಊಟ ಕಡಿಮೆ ಇದೆ ಅಂತ.
ನಾವು ನೀರೇನು ಕಡಿಮೆ ಕೊಡ್ತಿರ್ಲಿಲ್ಲ, ನೀರು ಕೊಡ್ತಾ ಇದ್ದೇವೆ. ನೀರು ಕೊಟ್ಟರೂ ಗಿಡ ಇಂಪ್ರೂವ್ಮೆಂಟ್ ಇರಲಿಲ್ಲ.
ಹಾಂ, ಆದರೂ ಹಾಂ ಹಾಂ ಹಾಂ
ಸರ್, ಎಕ್ಸಾಂಪಲ್ ಎಲ್ಲಿದೆ ಸರ್?
ಹಾಂ, ಓ,
ರೈಟ್ ಸರ್, ಎಕ್ಸಾಂಪಲ್
ಆ ಲೆಕ್ಕ ಇತ್ತು.
ಎಕ್ಸಾಂಪಲ್ ಹಿಂಗಿತ್ತು ಈ ಥರ ಈ ಎಲೆಗಳು.
ಹೌದು.
ಈಗ ಗ್ರೀನರಿ. ಹಾಂ, ಅಲ್ಲ, ಭಾರಿ ಚೆನ್ನಾಗಿ ಬಂದಿದೆ ಮಾತ್ರ. ಹುಷಾರು ಹುಷಾರು.
ನಿಧಾನ ನಿಧಾನ.
ಹಿಂಗೆ ಕಣಿಯಲ್ಲಿ ತಂದು
ದೊಡ್ಡದಾಗಿದೆ. ಓ, ಶೂ ಪುಣ್ಯ ಶೂ ಇದೆಯಲ್ಲ.
ಇದು ಫಸ್ಟ್ ಅಂತ ಸರ್.
ಈ ಥರ ಇದ್ದಿದ್ದಲ್ವಾ?
1 2 3 ಇತ್ತು.
ಹಾಂ, ಮೂರೇ ಇದ್ದಿದ್ದು.
ಇದು 3 ಇತ್ತು.
ಹಾಂ,
1 2 3 4 5
ಇದು ಡೋಸ್ ಕೊಟ್ಟ ಮೇಲೆ 5 ಬಂದಿದೆ.
5 ಬಂದಿದೆ.
ಸುಳಿ ಸೀರೆ 5.
ಗ್ರೇಟ್.
ಸುಳಿ ಸೇರಿ 5.
ಅಂದರೆ ಇದು ಮಣ್ಣಲ್ಲಿರೋ ಸತ್ವ, ಮಣ್ಣಲ್ಲೇ ಇರೋ ಸತ್ವ. ಇದನ್ನು ತಗೊಳಕ್ಕಾಗ್ತಿರ್ಲಿಲ್ಲ, ಇವತ್ತು ಇದು ತಗೊಳಂಗೆ ಮಾಡಿದೆ ಅಷ್ಟೇ. ಬ್ಲ್ಯಾಕೇಜ್ ಓಪನ್, ಮಣ್ಣಲ್ಲಿರೋ ಸತ್ವ ಇದೆಲ್ಲ. ಸೂಪರ್ ಸೂಪರ್ ರಿಸಲ್ಟ್ ಸರ್, ತುಂಬ ಖುಷಿ ಆಗುತ್ತೆ. ಈ ಹಳೆ ವಿಡಿಯೋ ಇದೆಯಾ ದೇವರೇ ಇಲ್ಲಿದ್ದು ನೋಡಿ, ಅದು ನೋಡಿ ಅದೆಷ್ಟು ಚೆನ್ನಾಗಿ ಬಂದಿದೆ ಅದು.
ಇದೆ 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 ಇದೆ.
ಬ್ಲ್ಯಾಕೇಜ್ ಸಣ್ಣ ಸಣ್ಣ ಇದ್ದಿದ್ದು ಒಳ್ಳೆ ಗರಿ ಬಂದಿದೆ. ಹಳೆ ವಿಡಿಯೋ ನೋಡ್ಬೋದು, ಆಮೇಲೆ ಹಳೆ ವಿಡಿಯೋನ ಹಾಕ್ತಾಣ ಇದಕ್ಕೆ ಈಗ ಹೆಂಗಿದೆ ಅಂತೇಳಿ. ನೋಡಿ, ಅದಂತೂ ಸಹ ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಹೈಟಾಗಿ. ಈಗ ನೀವು ಎಷ್ಟು 3 ತಿಂಗಳು 1.5 ತಿಂಗಳಲ್ಲಿ ನಿಮ್ಮಕ್ಕಿಂತ ಹೈಟ್ ಆಗಿದೆ.
ಹಾಂ, ತುಂಬ ಹೈಟ್ ಇದೆ.
ಆಗಿದೆ ಸರ್.
1.5 ತಿಂಗಳಲ್ಲಿ ಅವ್ರಿಗಿಂತ ಹೈಟ್ ಆಗಿದೆ. ಸೂಪರ್.
ವಿಠಲ್ ಸರ್ ಹಿಂಗಿದ್ವು ಎಲ್ಲ.